mysuru ನಗರದಿಂದ ಕೇವಲ 10 ಕಿಲೋಮೀಟರ್ ಅಂತರದಲ್ಲಿರುವ ಈ ಹಳ್ಳಿಯಲ್ಲಿದೆ ಹೊಯ್ಸಳ ಕಾಲದ ಏಕೈಕ ಇಟ್ಟಿಗೆಗಳಿಂದ ಕಟ್ಟಿದ ದೇವಾಲಯ. ಹಾಗಾದರೆ ಆ ದೇವಾಲಯ ಎಲ್ಲಿದೆ, ಅದರ ವಿಶೇಷತೆ ಏನು? ಆದರೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಚಾನಲ್ಗೆ ಮೊದಲ ಬಾರಿ ಭೇಟಿ ನೀಡಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಕ್ಲಿಕ್ ಮಾಡುವ ಮೂಲಕ ಚಾನಲ್ಗೆ ಬೆಂಬಲ ಪ್ರೋತ್ಸಾಹ ನೀಡಿ ಎಂದು ಕೇಳಿಕೊಳ್ಳುತ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹೊಯ್ಸಳ ಸಾಮ್ರಾಜ್ಯ ಹೇಳಿದ ತಕ್ಷಣ ನಮಗೆ ಥಟ್ಟನೆ ನೆನಪಿಗೆ ಬರುವುದು ಅದ್ಭುತ ಶಿಲಾ ವೈಭವಗಳು. ಅಂದರೆ ಬೇಲೂರಿನ ಚನ್ನಕೇಶವ, ಹಳೆಬೀಡಿನ ಹೊಯ್ಸಳೇಶ್ವರ ದೇವಾಲಯ, ಸೋಮನಾಥಪುರದ ಕೇಶವ ದೇವಾಲಯಗಳಲ್ಲದೆ ಹೊಯ್ಸಳ ಕಾಲದಲ್ಲಿ ಇನ್ನೂ ಅನೇಕ ಅದ್ಭುತ ದೇವಾಲಯಗಳನ್ನು ನಾವು ಗಮನಿಸಬಹುದು. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಒಂದು ಲೆಸರ್ ನೋನ್ ಹೊಯ್ಸಳ ದೇವಾಲಯಗಳು ಎಂಬ ಪ್ಲೇಲಿಸ್ಟ್ ಇರುತ್ತೆ. ಅಲ್ಲಿ ಇನ್ನಷ್ಟು ಹೊಯ್ಸಳ ದೇವಾಲಯಗಳ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಬಹುದು. ಹೊಯ್ಸಳ ರಾಜ ಇಮ್ಮಡಿ ವೀರಬಲ್ಲಾಳನ ಎರಡನೇ ಪಟ್ಟದರಸಿ ಬಮ್ಮಲ ಮಹಾದೇವಿಯ ತಂದೆಯಾದ ಮೇಖರಿ ಲಕ್ಕಯ್ಯ ಮಹಾದಾನಿ ಅವರು ಈ ದೇವಾಲಯವನ್ನು ಕ್ರಿಸ್ತಶಕ 1188 ಆಗಸ್ಟ್ 24, ಇಂದಿಗೆ ಸರಿಯಾಗಿ 836 ವರ್ಷಗಳ ಹಿಂದೆ ಈ ದೇವಾಲಯವನ್ನು ನಿರ್ಮಿಸುತ್ತಾರೆ. ಇದರ ವಿಶೇಷತೆ ಏನೆಂದರೆ ಇಟ್ಟಿಗೆಗಳಿಂದ ಕಟ್ಟಿರುವಂಥದ್ದು. ಸಾಮಾನ್ಯವಾಗಿ ಹೊಯ್ಸಳ ದೇವಾಲಯಗಳನ್ನು ಬಳಪದ ಕಲ್ಲು, ಸ್ಯಾಂಡ್ಸ್ಟೋನ್ ಕಲ್ಲಿನಿಂದ ಕಟ್ಟಿರುವುದನ್ನು ನೋಡುತ್ತೇವೆ. ಆದರೆ ಈ ದೇವಾಲಯ ಅತ್ಯಂತ ವಿಶಿಷ್ಟವಾಗಿದೆ. ದೇವಾಲಯದ ವಿಶೇಷತೆ ಲಿಂಗದಲ್ಲೇ ಶಿವನ ಆಕೃತಿಯನ್ನು ಮೂಡಿಸಿರುವಂಥದ್ದು. ಇದನ್ನು ಸೂಕ್ಷ್ಮವಾಗಿ ನೋಡಿದರೆ ಪಾರ್ವತಿ ಸಮೇತ ಶಿವನನ್ನು ಕಂಡಂತೆ ಭಾಸವಾಗುತ್ತದೆ. ತುಂಬ ಶಿಥಿಲಾವಸ್ಥೆ ಇದ್ದ ಈ ದೇವಾಲಯವನ್ನು 1993ರಲ್ಲಿ ಧರ್ಮಸ್ಥಳದ ಮಂಜುನಾಥ ಟ್ರಸ್ಟ್ ಅವರಿಂದ ಜೀರ್ಣೋದ್ಧಾರ ಕಾರ್ಯವನ್ನು ಮಾಡಿ ಇದರ ನವೀಕರಣವನ್ನು ಮಾಡಲಾಗಿದೆ. ಆದರೆ ಇಂದು ಮೂಲ ಇಟ್ಟಿಗೆಯ ಸ್ವರೂಪ ಇಲ್ಲಿ ಕಾಣುವುದಿಲ್ಲ. ಬದಲಾಗಿ ನವೀಕರಣಗೊಂಡ ದೇವಾಲಯವನ್ನು ಕಾಣಬಹುದು.
ಅಂದಾಗೆ ಈ ದೇವಾಲಯ ಇರುವುದು mysuru ತಾಲೂಕಿನ ಕೆ ಹೆಮ್ಮನಹಳ್ಳಿಯಲ್ಲಿ ಹೊಯ್ಸಳರ ಇಟ್ಟಿಗೆಗಳಿಂದ ಕಟ್ಟಿದ ಏಕೈಕ ದೇವಾಲಯ. ಬೋಗಾದಿಯಿಂದ ಕೆಲವೇ ಕಿಲೋಮೀಟರ್ ಅಂದರೆ 5 ಕಿಲೋಮೀಟರ್ ಅಂತರದಲ್ಲಿದೆ ಈ ಹೊಯ್ಸಳ ಕಾಲದ ಅದ್ಭುತ ದೇವಾಲಯ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇದಾಗಿತ್ತು ಇಂದಿನ ಐತಿಹಾಸಿಕ ಮಾಹಿತಿ. ಮುಂದಿನ ವಾರ ಎಂದಿನಂತೆ ಮತ್ತೊಂದು ಐತಿಹಾಸಿಕ ಸ್ಥಳದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.